ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣೇ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಹನ್ನೆರಡನೇ ಅಧ್ಯಾಯ. ಶ್ರೀಧರರಿಗೆ ದೇಗಲೂರಿನಲ್ಲಿರುವ ದುಂಡಾ ಮಹಾರಾಜರ ಮಠ ಪರಿಚಿತವೇ ಸರಿ. ಆದರೆ ಹಿಂದಿಗಿಂತ ಇಂದು ಶ್ರೀಧರರು ಔನ್ನತ್ಯವನ್ನು ಸಾಧಿಸಿದ್ದರು. ಅವರು ಮಠಕ್ಕೆ ಆಗಮಿಸಿದ ಕೂಡಲೇ ಮಠಾಧಿಪತಿಗಳು ಮತ್ತು ಜೊತೆಯವರು ಶ್ರೀಧರರನ್ನು ತುಂಬಾ ಗೌರವಾದರಗಳಿಂದ ಬರಮಾಡಿಕೊಂಡು ಸತ್ಕರಿಸಿದರು. ಶ್ರೀಧರರು ಅಲ್ಲಿದ್ದ ಹಿರಿಯರಿಂದ ತಮ್ಮ ಪೂರ್ವಾಶ್ರಮದ ಮನೆಯ ಬಗ್ಗೆ ವಿಚಾರಿಸಿದರು. ಅವರೊಡನೆ ಅಲ್ಲಿಗೆ ಹೋಗಿ ನೋಡಲಾಗಿ ಆ ಮನೆಯ ಹಲವು ಭಾಗ ಬಿದ್ದು ನಿಧಿ ಇದ್ದ ಮಹಡಿಯ ಮನೆ ಮಾತ್ರ ಹಾಗೇ ಉಳಿದಿತ್ತು. ತಾವು ಸನ್ಯಾಸಿ, ನಿಧಿಗಾಗಿ ಬಂದಿಲ್ಲ, ತಮಗೆ ಅದರ ಸಂಬಂಧವೂ ಇಲ್ಲ ಎಂದು ವಿವರಿಸಿದರು. ಸಂಪತ್ತೇ ಒಂದು ವಿಪತ್ತು ಎಂದು ಸಂಪತ್ತಿನ ಬಗ್ಗೆ, ನಿಜವಾದ ಆನಂದವೆಂದರೆ ಅದು ಬ್ರಹ್ಮ ಸ್ವರೂಪ ಎಂಬುದರ ಬಗ್ಗೆ ಅವರಿಬ್ಬರಿಗೂ ವಿವರಿಸಿದರು. ಮೋಕ್ಷಗುರು ಎಂದು ತಮ್ಮನ್ನು ಭಾವಿಸಬೇಕೆಂದು ಹೇಳಿ ಅವರಿಬ್ಬರಿಗೂ ತೀರ್ಥವನ್ನು ಕೊಟ್ಟು ಉದ್ಧರಿಸಿದರು. ಇಲ್ಲಿ ಗಮನಿಸಬೇಕಾದ ಒಂದು ವಿಷಯವೆಂದರೆ ಕಮಲಾಬಾಯಿ ಅವರು ಕೂಡ ಅವರಿಬ್ಬರನ್ನು ಉದ್ಧಾರ ಮಾಡಲು ಹೇಳಿದ್ದು. ಶ್ರೀಧರರು ತೀರ್ಥ ಕೊಟ್ಟು ಅವರನ್ನು ಉದ್ಧರಿಸಿದರು. ಅನಂತರ ಶ್ರೀಧರರು ನಿಜಾಮಾಬಾದಿಗೆ ಬಂದು ತಲುಪಿ ಉದ್ಧವ ಸ್ವಾಮಿಗಳ ಮಠದಲ್ಲಿ ತಂಗಿದರು. ಈ ಉದ್ಧವ ಸ್ವಾಮಿಗಳದ್ದೇ ಒಂದು ರೋಚಕ ಕತೆ. ಇವರ ತಂದೆ ಅಕಾಲದಲ್ಲಿ ಮೃತರಾದಾಗ ಇವರ ತಾಯಿ ಸಹಗಮನ ಮಾಡಿಕೊಳ್ಳುವ ಹಂತಕ್ಕೆ ಹೋಗಿದ್ದರು. ಆವಾಗ ಶ್ರೀ ಸಮರ್ಥರು ಬಂದು ಆಕೆಯ ಪತಿಗೆ ಪ್ರಾಣದಾನ ಮಾಡಿ ಅವರಿಗೆ ದಶಪುತ್ರರಾಗುವರೆಂದು, ಆದ್ದರಿಂದ ಅವರ ಕುಲಕ್ಕೆ ದಶಪುತ್ರೆ ಎಂಬ ಹೆಸರು ಬರುವುದಾಗಿಯೂ ತಿಳಿಸಿದರು. ಅಂತಹ ದಶಪುತ್ರರಲ್ಲಿ ಈ ಉದ್ಧವ ಸ್ವಾಮಿಗಳು ಮೊದಲನೆಯವರು. ಬಂಡೆ ಕಲ್ಲಿನ ಮೇಲೆ ಆಂಜನೇಯ.
ಮೊಘಲರು ಬ್ರಾಹ್ಮಣರನ್ನು ಹಲವು ವಿಧಗಳಲ್ಲಿ ಹಿಂಸಿಸುತ್ತಿದ್ದರು. ನಿಜಾಮಾಬಾದ್ನ ಒಂದು ಕಡೆ ಒಬ್ಬ ಮೊಘಲರ ಸುಬೇದಾರ ಅಲ್ಲಿಯ ಬ್ರಾಹ್ಮಣರನ್ನೆಲ್ಲ ಕರೆಯಿಸಿದ. ಪರ್ಜನ್ಯ ಜಪ ಮಾಡಿ ಕೂಡಲೇ ಮಳೆ ತರಿಸಬೇಕೆಂದು, ಇಲ್ಲವಾದರೆ ಎಲ್ಲರನ್ನೂ ಗಲ್ಲಿಗೇರಿಸುವುದಾಗಿ ಆಜ್ಞೆ ಹೊರಡಿಸಿದರು. ಭಯದಿಂದ ತತ್ತರಿಸಿದ ಬ್ರಾಹ್ಮಣರು ಆಹಾರಾದಿಗಳನ್ನು ಬಿಟ್ಟು ಒಂದು ಕೆರೆಯಲ್ಲಿ ನಿಂತು ಪರ್ಜನ್ಯ ಸೂಕ್ತದ ಪಾರಾಯಣ ಮಾಡತೊಡಗಿದರು. ಸಮರ್ಥರಿಗೆ ಈ ಎಲ್ಲವೂ ಅರಿವಾಯಿತು. ಅಲ್ಲಿಯೇ ಒಂದು ಬಂಡೆ ಕಲ್ಲಿತ್ತು. ಸಮರ್ಥರು ಆ ಕಲ್ಲಿನ ಮೇಲೆ ಆಂಜನೇಯನ ಚಿತ್ರವನ್ನು ಬರೆದು ಅದರ ಮೇಲೆ ತಮ್ಮ ವಸ್ತ್ರವನ್ನು ಹೊಚ್ಚಿದರು. ಅನಂತರ ಆ ಬ್ರಾಹ್ಮಣರಿಗೆ ಆ ಕಲ್ಲಿನ ಮೇಲೆ ಮಹಾರುದ್ರಾಭಿಷೇಕ ಮಾಡಲು ತಿಳಿಸಿದರು. ಒಂದು ಗಂಟೆಯೊಳಗೆ ಆ ಕಲ್ಲಿನ ಮೇಲೆ ಆಂಜನೇಯನ ಮೂರ್ತಿ ಗೋಚರವಾಗುತ್ತದೆ, ಕೂಡಲೇ ಧಾರಾಕಾರವಾಗಿ ಮಳೆಯೂ ಸುರಿಯುತ್ತದೆ ಎಂದು ಅನುಗ್ರಹಿಸಿದರು. ಸಮರ್ಥರ ವಾಣಿ ವಾಸ್ತವವಾಯಿತು. ಧಾರಾಕಾರವಾಗಿ ಮಳೆ ಬಂದಿತು. ತನ್ನ ತಪ್ಪಿನ ಅರಿವಾದ ಆ ಸುಬೇದಾರ ಸಮರ್ಥರಲ್ಲಿ ಕ್ಷಮೆ ಯಾಚಿಸಿ ಅವರಿಗೆ ಶರಣಾದನು. ಅಂದಿನಿಂದ ಅದು ಬಂಡೆಕಲ್ಲಿನ ಆಂಜನೇಯನ ದೇವಸ್ಥಾನವೆಂದೇ ಪ್ರಸಿದ್ಧಿಗೆ ಬಂದಿತು. shreedhara ಸ್ವಾಮಿಗಳು ಆ ಆಂಜನೇಯನಿಗೆ ಪೂಜೆ ಸಲ್ಲಿಸಿ ನಿಜಾಮಾಬಾದಿಗೆ ಬಂದು ಸೇರಿದರು. ಭಗವಾನರು ಹೈದರಾಬಾದಿನಲ್ಲಿ ತಮ್ಮ ಪೂರ್ವಾಶ್ರಮದವರಿಗೆ ದರ್ಶನ ಕೊಟ್ಟು ಮೈಸೂರಿಗೆ ಬಂದರು. ಮೈಸೂರಿನಲ್ಲಿ ಶ್ರೀಗಳು. ಮೈಸೂರಿನಲ್ಲಿ ಅಯ್ಯರವರ ಮಗನ ಉಪನಯನವಿತ್ತು. ಈ ಕಾರ್ಯಕ್ರಮ ವಿಜೃಂಭಣೆಯಿಂದಲೇ ನಡೆಯಿತು. ತುಂಬಾ ಭಕ್ತರು ಜಿಜ್ಞಾಸುಗಳು ಬರುತ್ತಿದ್ದರು. ಒಂದು ದಿನ ಮೈಸೂರು ಅರಸರ ವಂಶಸ್ಥರ ಮನೆಯಲ್ಲಿ ಪಾದಪೂಜೆ ನಡೆಯುತ್ತಿತ್ತು. ಅಲ್ಲಿಗೆ ತರುಣನೊಬ್ಬನು ತನ್ನ ತಾಯಿಯೊಂದಿಗೆ ಬಂದನು. ಪೂಜೆಯೆಲ್ಲ ಮುಗಿದ ನಂತರ ತನ್ನ ತಂಗಿಯನ್ನು ಶ್ರೀ ಜಯಚಾಮರಾಜೇಂದ್ರರಿಗೆ ಕೊಟ್ಟಿರುವುದಾಗಿಯೂ ಆಕೆಗೆ ಪುತ್ರ ಸಂತಾನವಾಗಬೇಕು ಎಂದು ಪ್ರಾರ್ಥಿಸಿದನು. gurugalu ಒಂದು ಪೂರ್ಣ ಫಲವನ್ನು ಅಭಿಮಂತ್ರಿಸಿಕೊಟ್ಟು ಪೂಜಾ ವಿಧಿಗಳನ್ನು ಹೇಳಿದರು. ಅದರ ಪ್ರತಿಫಲವಾಗಿ ಹುಟ್ಟಿದ ಮಗುವೇ ಶ್ರೀ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್. ಶ್ರೀಗಳು ಮೈಸೂರಿನಲ್ಲಿ ಇರುವಾಗ ನಡೆದ ಒಂದು ವಿಶೇಷವಿದು. ಗುರುಭಕ್ತರಾದ ಮಂಜುನಾಥ ಅಯ್ಯರ್ ತಮ್ಮ ಮನೆಯ ಬೀಗರೂಟಕ್ಕೆ ಗುರುಗಳನ್ನು ಮಾತ್ರ ಆಹ್ವಾನಿಸಿದ್ದರು. ಸ್ಥಳಾವಕಾಶ, ಸಿದ್ಧತೆಯ ಕೊರತೆಯ ಕಾರಣಗಳಿಂದಾಗಿ ಹಾಗೆ ಮಾಡಲಾಗಿದೆ ಎಂದರು. gurugalu ಎಷ್ಟು ಸಮಾಧಾನ ಹೇಳಿ ಅರಸರ ಮನೆಯವರ ಸಹಾಯವನ್ನು ಕೂಡ ಒದಗಿಸಿಕೊಟ್ಟರು. ಗುರುಗಳ ಅಣತಿಯಂತೆ ಸಕಲವೂ ಸಿದ್ಧವಾಯಿತು. ಊಟದ ಸಮಯಕ್ಕೆ ಸರಿಯಾಗಿ ತಮಗೆ ಯಾವುದೋ ಅನಿವಾರ್ಯ ಕಾರಣದಿಂದಾಗಿ ಇವತ್ತು ಬರಲಾಗುವುದಿಲ್ಲ ಎಂದು ತಿಳಿಸಿದರು. ಬೀಗರೂಟಕ್ಕೆ ಸಿದ್ಧಪಡಿಸಿದ್ದ ಊಟವನ್ನು ಗುರುಗಳ ಪರಿವಾರದವರೇ ಊಟ ಮಾಡಿದರು. ಗುರು ಇಚ್ಛೆ ಬಲ್ಲವರಾರು. ಅನಂತರ ಮೈಸೂರಿನ ಹತ್ತಿರ ಕಳಲೆಯಲ್ಲಿ ಈ ಬಾರಿಯ ಚಾತುರ್ಮಾಸ್ಯ ವ್ರತವನ್ನು ಪೂರೈಸಿದರು. ಅಲ್ಲಿಂದ ಮುಂದೆ ಚಿತ್ರದುರ್ಗಕ್ಕೆ ಬಂದು ಭಕ್ತರ ಪಾದ ಪೂಜೆಗಳನ್ನು ಸ್ವೀಕರಿಸಿದರು. ಅಲ್ಲಿಂದ ಮುಂದೆ ಶಿವಮೊಗ್ಗದಲ್ಲಿ ಅನೇಕ ಭಕ್ತರ ಸಮಸ್ಯೆಗಳನ್ನು ಪರಿಹರಿಸಿದರು. ಭಗವಾನರು ಶಿವಮೊಗ್ಗದ ಭೀಮೇಶ್ವರದ ದೇವಸ್ಥಾನದಲ್ಲಿ ಇರುವಾಗ ಹರತಾಳು ಮಂಜಪ್ಪನವರು ತಮ್ಮ ಮನೆಗೆ ಬಂದು ಭಿಕ್ಷೆ ಸ್ವೀಕರಿಸಿಯೇ ಮುಂದೆ ಸಾಗರಕ್ಕೆ ಹೋಗಬೇಕೆಂದು ಪ್ರಾರ್ಥಿಸಿದರು. ಅದರಂತೆ ಶ್ರೀಧರರು ಮೊದಲು ರೈಲಿನಲ್ಲಿ ಆನಂದಪುರದ ತನಕ ಪ್ರಯಾಣ ಮಾಡಿದರು. ಅಲ್ಲಿಯೂ ಒಬ್ಬ ಗುರುಭಕ್ತನ ಮನೆಯಲ್ಲಿ ಪಾದಪೂಜೆ ಸ್ವೀಕರಿಸಿ ಮಂಜಪ್ಪನವರು ಸಿದ್ಧಪಡಿಸಿದ್ದ ಎತ್ತಿನ ಗಾಡಿಯ ಮೂಲಕ ಮಂಜಪ್ಪನವರ ಮನೆಗೆ ಹೋಗಿ ಅಲ್ಲಿಯೂ ಪಾದಪೂಜೆ ಭಿಕ್ಷಾವಂದನೆಗಳನ್ನು ಸ್ವೀಕರಿಸಿದರು. ಸಾಗರದಲ್ಲಿ ಭಗವಾನ್ ಶ್ರೀಧರರು. ಸಾಗರದ ಪ್ರಥಮ ದೇವ ಶ್ರೀ ಮಹಾಗಣಪತಿ ಅಥವಾ ಗಣಾಧೀಶ್ವರ. ಸಹಜವಾಗಿಯೇ gurugalu ಕೂಡ ಮೊದಲು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಅನಂತರ ನಗರೇಶ್ವರ ದೇವಾಲಯಕ್ಕೂ ಬಂದರು. ಶ್ರೀಧರರು ಸಾಗರದಲ್ಲಿ ಇದ್ದಾರೆಂದರೆ ಸಾಗರ ಮಾತ್ರವಲ್ಲ, ಸುತ್ತಮುತ್ತಲಿನ ಹಳ್ಳಿಗಳಿಂದಲೂ ಭಕ್ತರು ತಂಡೋಪತಂಡವಾಗಿ ಬರುತ್ತಿದ್ದರು. ಎಲ್ಲರ ಒಕ್ಕೊರಲ ಅಭಿಪ್ರಾಯ, ಶ್ರೀಧರರು ತಮ್ಮೂರಿಗೆ ಬರಬೇಕು, ಬಂದು ಭಿಕ್ಷಾವಂದನೆ ಸ್ವೀಕರಿಸಿ ನಮ್ಮನ್ನೆಲ್ಲ ಮತ್ತೆ ಮತ್ತೆ ಆಶೀರ್ವದಿಸಬೇಕು. ಗುರುಗಳಿಗೆ ವಿಶ್ರಾಂತಿ ಬೇಕು ಎಂಬ ಕಲ್ಪನೆಯೇ ಇರದಂತೆ ಭಕ್ತರ ದಂಡು, ಬಗೆ ಬಗೆಯ ಅಹವಾಲುಗಳು, ದೆವ್ವ ಭೂತ ಪಿಶಾಚಿಗಳಿಂದಾದ ಉಪಟಳ, ಮರೆತ ಕುಲದೇವರು, ಹಳೆಯ ಊರಿನಲ್ಲಿ ಕುಲದೇವರು, ಹೀಗೆ ನೂರಾರು ಸಮಸ್ಯೆಗಳು ಎಲ್ಲವನ್ನೂ ಗುರುಗಳೇ ಪರಿಹರಿಸಬೇಕು. ಬಹುಶಃ ಭಗವಂತನೊಬ್ಬನನ್ನು ತಮ್ಮ ಮನೆಯ ಸದಸ್ಯರಂತೆ ಹೀಗೆ ಮನೆಯ ಹಿತ್ತಲ ತನಕ ಆಹ್ವಾನಿಸಿ ಅವರ ಹಿಂದೆ ಮುಂದೆಯೇ ಸುತ್ತಿ ಸುತ್ತಿ ಅವರೊಂದಿಗೇ ಇರಲು ಬಯಸಿದ್ದು ಶ್ರೀಧರರೊಂದಿಗೆ ಎಂಬುದು ಭಾರತೀಯ ಗುರುಪರಂಪರೆಯಲ್ಲಿಯೇ ಒಂದು ಅಪರೂಪದ ದಾಖಲೆ. ಸಾಗರದಲ್ಲಿ ಶ್ರೀಧರರ ಪ್ರವಾಸದುದ್ದಕ್ಕೂ ಅಷ್ಟೇಕರರು, ನೀಲಕಂಠ ರಾಮದಾಸಗಳು ಮೊದಲಾದವರು ಇದ್ದೇ ಇರುತ್ತಿದ್ದರು. ಈ ಅಷ್ಟೇಕರರ ಬಗ್ಗೆ ಒಂದಿಷ್ಟು ವಿವರ ಬರೆಯಲೇಬೇಕು. ಇವರು ತುಂಬಾ ಹಿಂದೆ ಗಾಣಗಾಪುರದಲ್ಲಿ ದತ್ತನ ಅನುಷ್ಠಾನ ಮಾಡಿಕೊಂಡಿದ್ದರು. ಇವರಿಗೊಮ್ಮೆ ಬ್ರಹ್ಮನಿಷ್ಠ ಶ್ರೀ ಶ್ರೀಧರ ಸ್ವಾಮಿಗಳ ಸೇವೆ ಮಾಡಬೇಕೆಂದು ದತ್ತನೇ ಪ್ರೇರಣೆ ನೀಡಿದಂತೆ ಆಯಿತು. ಅವರು ಶ್ರೀಧರರನ್ನು ಹುಡುಕುತ್ತಾ ಹುಡುಕುತ್ತಾ ಕೊನೆಗೆ ನರಸೋಬಾವಾಡಿಯಲ್ಲಿ ಶ್ರೀಧರರನ್ನು ಸೇರಿದರು. ಇವರು ದತ್ತನ ಉಪಾಸನೆ ಮಾಡಿ ಮಾಡಿ ಒಂದು ರೀತಿಯ ದಿವ್ಯ ದೃಷ್ಟಿ ಹೊಂದಿದ್ದರು. ಶ್ರೀಧರರು ತಮ್ಮ ತಪಶ್ಶಕ್ತಿಯಿಂದ ಇವರ ಮೇಲೆ ಕರುಣೆ ತೋರಿ ಅದನ್ನು ಇನ್ನೂ ಹೆಚ್ಚು ಮಾಡಿದ್ದರು. ಶ್ರೀಧರರು ಹೋದಲ್ಲೆಲ್ಲ ಇವರು ಜೊತೆಗೂಡಿ ಆಯಾ ಸಮಯದ ಸಮಸ್ಯೆಗಳ ಕುರಿತು ಕೆಲವು ವಿವರ ಕೊಡುತ್ತಿದ್ದರು.
ಶ್ರೀಧರರು ಆಯಾ ಸಮಸ್ಯೆಗಳನ್ನು ಪರಿಹರಿಸುತ್ತಾ ಭಕ್ತರ ಬದುಕಿಗೆ ಭರವಸೆಯ ಬೆಳಕೇ ಆಗಿಬಿಟ್ಟಿದ್ದರು. ಹಾಗಾಗಿ ಪ್ರತಿದಿನ ಶ್ರೀಧರರ ಸುತ್ತಲೂ ಜನಜಾತ್ರೆಯೇ ಇರುತ್ತಿತ್ತು. ಸಾಗರದ ಶ್ರೀಧರರನ್ನು ಕಣ್ಣಾರೆ ಕಂಡ ಯಾವ ಹಿರಿಯರನ್ನೇ ಕೇಳಿ, ಓ ಶ್ರೀಧರ ಸ್ವಾಮಿಗಳ, ಅವರು ಸಾಕ್ಷಾತ್ dattathreya, ಕರುಣಾಸಾಗರರು. ಕರುಣೆಗೆ ಮತ್ತೊಂದು ಹೆಸರೇ ಭಗವಾನ್ ಶ್ರೀ ಶ್ರೀಧರ ಸ್ವಾಮಿಗಳು. ಅವರಿಗೆ ಬಡವರು, ತಿರುಕರು, ಸಾಧು ಸಜ್ಜನರನ್ನು ಕಂಡರೆ ತುಂಬಾ ಕರುಣೆ, ಕಕ್ಕುಲಾತಿ. ಮಕ್ಕಳನ್ನು ಅವರು ಹತ್ತಿರಕ್ಕೆ ಕರೆದೇ ಮಾತನಾಡಿಸುತ್ತಿದ್ದರು. ಸಾಗರದ ಕಂಬಳಿ ಅಂಗಡಿಗಳಲ್ಲಿ ಸಿಗುವ ಕಂಬಳಿಗಳನ್ನೆಲ್ಲ ತರಿಸಿ ಅವುಗಳೆಲ್ಲವನ್ನೂ ಅಗತ್ಯ ಇದ್ದವರಿಗೆ ಹಂಚಿದ ಕರುಣಾಮಯಿ. ಇದರೊಂದಿಗೆ ಸಂಸಾರಕ್ಕೆ ಬೇಕಾದ ಬಟ್ಟೆ, ಚಾದರ, ಪಾತ್ರೆ, ಕೊನೆಗೆ ಆಹಾರ ಪದಾರ್ಥಗಳನ್ನು ಕೂಡ ತಮ್ಮ ಪಾದುಕೆಗೆ ಬಂದ ಹಣದಲ್ಲಿ ಕೊಡಿಸುತ್ತಿದ್ದರು. ಇಂತಹ ಕಂಬಳಿ ಪಾತ್ರೆಗಳೊಂದಿಗೆ ದಾರಿ ಖರ್ಚಿಗೆಂದು ಹಣವನ್ನು ತಮ್ಮ ಶಿಷ್ಯರಿಂದ ಕೊಡಿಸುತ್ತಿದ್ದರು. ಸಾಗರದ ಮಟ್ಟಿಗೆ ಶ್ರೀಧರರ ಈ ನಡೆ ಅವರು ಭೌತಿಕವಾಗಿ ಇರುವಾಗಲೇ ದಂತಕಥೆ, ಈಗಲೂ ನಭೂತೋ ಎನ್ನುವಷ್ಟು. ಇದನ್ನು ಕೆಲವರು ಪ್ರಶ್ನೆ ಮಾಡಿದವರೂ ಇದ್ದರು. ಗುರುಗಳ ಸಮಾಧಾನ ಹೀಗೆ ಇರುತ್ತಿತ್ತು: ಸಾಧು ಸಂತರು, ಬಡವರು ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ. ಅದು ಅನುಭವಿಸಿದವರಿಗಷ್ಟೇ ಗೊತ್ತು. ನಾನು ಇಂತಹ ಕಷ್ಟಗಳನ್ನು ಅನುಭವಿಸಿದ್ದೇನೆ, ಹಾಗಾಗಿಯೇ ನನಗೆ ಇಂತಹವರನ್ನು ಕಂಡರೆ ದಯೆ. ಒಂದಲ್ಲ ಒಂದು ದಿನ ಇಂಥವರೂ ಸುಧಾರಿಸಿ ಜನರಿಗೆ ಉಪಕಾರ ಮಾಡುತ್ತಾರೆ. ಇಂಥವರಲ್ಲಿಯೂ ಭಗವಂತನನ್ನು ಕಾಣಬೇಕು. ಇದು ಸಾರ್ವಕಾಲಿಕ ಸತ್ಯ. ಗುರು dattathreya ಸಭೆ ಸಮಾರಂಭಗಳಲ್ಲಿ ಭಜನೆ ಮಾಡುವುದನ್ನು, ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಭಜನೆ ಮಾಡುವುದನ್ನು ನಾವು ಕೇಳಿದ್ದೇವೆ, ಕೇಳುತ್ತಿದ್ದೇವೆ ಕೂಡ. ಆದರೆ ಸಾಗರದಲ್ಲಿ ಹಾಗಲ್ಲ. ರಸ್ತೆ ಮಗ್ಗುಲಲ್ಲಿ ಸಾಲಾಗಿ ಕುಳಿತು ಸುಶ್ರಾವ್ಯವಾಗಿ ಭಜನೆ. ಶ್ರೀಧರರು ಸುಮಾರಾಗಿ ಸಾಗರದ ಸುತ್ತಮುತ್ತ sagara ಪೇಟೆಯಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿದ ಮನೆಗಳಿಗೆ ಭಿಕ್ಷೆಗೆ ಹೋಗುತ್ತಿದ್ದರು. ಅದು ಹೇಗೋ ಭಿಕ್ಷುಕರು ಸಾಲು ಸಾಲಾಗಿ ಸೇರುತ್ತಿದ್ದರು. ಭಿಕ್ಷೆ ಏರ್ಪಡಿಸಿರುವ ಆಯಾ ಮನೆಗಳಲ್ಲಿ ಇವರಿಗೆ ಬೆಳಿಗ್ಗೆ ಹೊಟ್ಟೆ ತುಂಬ ಅವಲಕ್ಕಿ, ಉಪ್ಪಿಟ್ಟು, ಕುಡಿಯಲು ಬೇಕಷ್ಟು ಕಷಾಯ ಸದಾ ಸಿದ್ಧವಾಗಿರುತ್ತಿತ್ತು. ಅನಂತರ ಈ ಭಿಕ್ಷುಕರೆಲ್ಲರೂ ಆಗಿನ ಕಾಲದ ಕ್ರಮದಂತೆ ರಸ್ತೆ ಬದಿಗಳಲ್ಲಿಯೇ ಕುಳಿತು ರಾಗವಾಗಿ ಭಜನೆ ಮಾಡುತ್ತಿದ್ದರು. ಯಾವ ಭಜನೆಯದು?
ಗುರು dattathreya ಶ್ರೀಪಾದರಾಯ ನರಸಿಂಹ shridhara ಗುರುರಾಯ. ಯಾವ ಸಂಗೀತ ಶಿಕ್ಷಕರ ಬಳಿಯೂ ಸಂಗೀತ ಕಲಿಯದ, ತಾಳ ತಂಬೂರಿ ಬಳಸದ ಇವರ ಭಜನೆಗೆ ಮೂಲ ದ್ರವ್ಯ ಗುರುಭಕ್ತಿ ಮಾತ್ರ. ಮನುಷ್ಯನಿಗೆ ಗುರುಗಳಲ್ಲಿ ಪರಮಾತ್ಮನನ್ನು ಕಂಡಾಗ ಮಾತ್ರ ಇಂತಹ ಉತ್ಕಟ ಭಕ್ತಿ ಸರ್ವ ಸಮರ್ಪಣಾ ಮನೋಭಾವ ಬರಲು ಸಾಧ್ಯ. ಇಂತಹ ಸುಶ್ರಾವ್ಯ ಭಜನೆಗಳನ್ನು ಇಂದಿನಂತೆ ಅಂದು ದಾಖಲು ಮಾಡಿಸಿಟ್ಟಿದ್ದರೆ ಅಮೂಲ್ಯ ದಾಖಲಾಗುತ್ತಿತ್ತೆಂದು ಈಗಲೂ ಹಿರಿಯರು ನೆನಪು ಮಾಡಿಕೊಳ್ಳುತ್ತಾರೆ. ಹೊನ್ನೇಸರದ ಶೀರೂಮನೆ ಸುಬ್ಬರಾಯರು ಅವರೊಮ್ಮೆ ಭಜನೆ ಕೇಳುತ್ತಾ ಕೇಳುತ್ತಾ ಒಳಗಡೆ ನಡೆಯುತ್ತಿದ್ದ ಊಟಕ್ಕೇ ಹೋಗದೆ ಮರುಪಂಕ್ತಿಗೆ ಹೋಗಿ ಊಟ ಮಾಡಿದ್ದರಂತೆ. ಭಗವಾನ್ shridhara ಸ್ವಾಮಿಗಳ ನೆನಪಿನೊಂದಿಗೆ sagara ದ ಈ ಭಿಕ್ಷುಕರ ನಿಷ್ಕಲ್ಮಶ ಭಜನೆಗಳು ನೆನಪಾದರೂ ಆಶ್ಚರ್ಯವೇನಲ್ಲ. ಅನಂತರ ಈ ಎಲ್ಲ ಭಿಕ್ಷುಕರಿಗೂ ಆಯಾ ಮನೆಯವರು ಮಾಡಿದ ಎಲ್ಲ ಭಕ್ಷ್ಯಗಳನ್ನು ಹೊಟ್ಟೆ ತುಂಬ ಬಡಿಸುತ್ತಿದ್ದರು. sagara ದ ಅಗ್ರಹಾರದಲ್ಲಿರುವ ಶ್ರೀ ದತ್ತ ಮಂದಿರ ತುಂಬಾ ಪ್ರಸಿದ್ಧವಾಗಿದೆ. ಭಗವಾನರು ಮೈಸೂರಿನಲ್ಲಿ ಇರುವಾಗಲೇ sagara ದ ಕೆಲವು ಹಿರಿಯ ಗುರುಭಕ್ತರು sagara ದಲ್ಲಿ ಈ ವರ್ಷ ಶ್ರೀ shridhara ದತ್ತ ಜಯಂತಿ ಮಹೋತ್ಸವ ಆಚರಿಸಲು gurugalu ಒಪ್ಪಿಗೆ ನೀಡಿ ಆಶೀರ್ವದಿಸಬೇಕೆಂದು ಕೇಳಿಕೊಂಡಿದ್ದರು. sagara ದವರ ಅದೃಷ್ಟ, ಗುರುಗಳ ಒಪ್ಪಿಗೆಯೂ ಸಿಕ್ಕಿತು. ದತ್ತನ ಸೂಚನೆಯೂ ಶ್ರೀಧರರಿಗೆ ಸಿಕ್ಕಿತಾದ್ದರಿಂದ ಅವರು ಭಾಗವಹಿಸಲು ಒಪ್ಪಿದರು. ಸರಿ, ಎಲ್ಲ ಜಾತಿ ಮತಗಳ ಗುರುಬಾಂಧವರು ಉತ್ಸವದ ಯಶಸ್ಸಿಗಾಗಿ ಒಂದು ಸಮಿತಿಯನ್ನು ಮಾಡಿಕೊಂಡು ಕಾರ್ಯಪ್ರವೃತ್ತರಾದರು. sagara ದ ಅಗ್ರಹಾರದಲ್ಲಿ sagara ಕ್ಕೆ ಭಗವಾನ್ shridhara ಸ್ವಾಮಿಗಳು ಬರುತ್ತಿದ್ದಾರೆಂಬ ಸುದ್ದಿ ಕೇಳಿದೊಡನೆ ಭಕ್ತರು ಕಿಕ್ಕಿರಿದು ಸೇರಿದರು. ವೇದ ಮಂತ್ರದೊಡನೆ ಪೂರ್ಣ ಕುಂಭದಿಂದ ಸದ್ಭಕ್ತಿಯ ಸ್ವಾಗತ. ಶ್ರೀಧರರ ಜೊತೆಗೇ ಇದ್ದ ಅಷ್ಟೇಕರರ ಪ್ರಶ್ನೆ, ಇಲ್ಲಿ ದತ್ತನ ಸುಳಿವೇ ಇಲ್ಲ, ಇಲ್ಲೇಕೆ ದತ್ತ ಜಯಂತಿ? ಅಷ್ಟೇ ತಾಳ್ಮೆಯಿಂದ ಗುರುಗಳ ಮಾರುತ್ತರ, ತಮ್ಮ ಸ್ವಲ್ಪ ತಾಳು ಎಂದು ಕೈಸನ್ನೆಯಿಂದ ಹೇಳುತ್ತಾ ದತ್ತನ ಮುಂದೆ ಕಮಂಡಲೋದಕವನ್ನು ಹೊಯ್ದ ಕೂಡಲೇ ದತ್ತ ದರ್ಶನ. ಆಗ ಅಷ್ಟೇಕರರು, ನಿಜ ಸ್ವಾಮಿ, ಇಲ್ಲಿ ದತ್ತನ ಸ್ಥಿರ ಸಾನ್ನಿಧ್ಯವಿದೆ, ನೀನ್ ರಿಪೀಟ್, ನಾನು ಹೇಳಿದ್ದು ತಪ್ಪಾಯಿತು ಎಂದು ಶ್ರೀ ದತ್ತನಿಗೂ ಮತ್ತು ಶ್ರೀ ಶ್ರೀಧರರಿಗೂ ನಮಸ್ಕರಿಸಿದರು. ಅನಂತರ ಶ್ರೀಧರರು ಅಲ್ಲಿ ಸೇರಿದ್ದ ಎಲ್ಲ ಭಕ್ತರಿಗೂ ದರ್ಶನವಿತ್ತು ತಮ್ಮ ವಾಸ್ತವ್ಯಕ್ಕಾಗಿ ಕಾಯ್ದಿರಿಸಿದ್ದ ದತ್ತ ಮಂದಿರದ ಹಿಂಬದಿಯಲ್ಲಿರುವ ಹಿಂದೆ ಅಗಡಿ ನಾರಾಯಣಾಶ್ರಮವಾಗಿದ್ದ ಕಟ್ಟಡಕ್ಕೆ ತೆರಳಿದರು. ಇಲ್ಲಿಯ ವಿಶೇಷವೆಂದರೆ ಸದಾ ಹರಿಯುವ ವರದಾ ನದಿ.
ದತ್ತ ಮಂದಿರಕ್ಕೆ ತಾಗಿದಂತೆ ಹತ್ತಿರದಲ್ಲಿಯೇ ಇದೆ. ಶ್ರೀಧರರು ಈ ವರದಾ ನದಿಯಲ್ಲಿ ಸ್ನಾನ ಮಾಡಿ ರಾಮೇಶ್ವರನ ಎದುರು ಭಾಗದಿಂದಲೇ ದತ್ತ ಮಂದಿರಕ್ಕೆ ಬರುತ್ತಿದ್ದರೆಂದು ಈ ಅಗ್ರಹಾರದಲ್ಲಿಯೇ ಇರುವ ಗುರುಗಳ ಪರಮ ಭಕ್ತೆ ಎಸ್ ಕೆ ಪ್ರಭಾವತಿ ಹೇಳುತ್ತಾರೆ. ಸಾಗರದ ಅಗ್ರಹಾರದ ಈ ದತ್ತನ ದೇವಸ್ಥಾನ ಶಿವಮೊಗ್ಗದಿಂದ ಸಾಗರ ಸೇರುವಾಗ ಮೊದಲೇ ಕಾಣುತ್ತದೆ. ದತ್ತ ಮಂದಿರದ ಎದುರಿನಲ್ಲಿ ರಾಮೇಶ್ವರ ದೇವಾಲಯವೂ ಇದೆ. ಇಲ್ಲಿ ಶಾಲಿವಾಹನ ಶಕೆ ಸಾವಿರದ ಎಂಟುನೂರ ಎಪ್ಪತ್ತೊಂದನೇ ಶ್ರೀ ವಿರೋಧಿ ಸಂವತ್ಸರದ ಮಾರ್ಗಶಿರ ಶುದ್ಧ ಅಷ್ಟಮಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸುವಿ ನವೆಂಬರ್ ತಿಂಗಳ ಇಪ್ಪತ್ತೆಂಟನೇ ತಾರೀಖಿನಂದು ಸೋಮವಾರದಿಂದ ಹುಣ್ಣಿಮೆ ಅಂದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸುವಿ ಡಿಸೆಂಬರ್ ತಿಂಗಳ ಐದನೇ ತಾರೀಕಿನ ಸೋಮವಾರದವರೆಗೆ ಶ್ರೀ shridhara ದತ್ತ ಜಯಂತಿ ಕಾರ್ಯಕ್ರಮ ನಡೆಯಿತು. ಮೊದಲೇ ಸಾಗರದ ಸುತ್ತಮುತ್ತ ಬಾಳೆ ಅಡಿಕೆ ತೋಟಗಳು, ಬಾಳೆಗಿಡ, ಬಾಳೆ ರೆಂಬೆ, ಮಾವಿನ ಸೊಪ್ಪುಗಳಿಂದ ನಿರ್ಮಿಸಿದ ಬಹು ಸುಂದರವಾದ ಮಂಟಪ. ಹಾಗೆ ಎದುರಿಗೆ ವಿಶಾಲವಾದ ತಳಿರು ತೋರಣಗಳಿಂದ ಕೂಡಿದ ಹಸಿರು ಚಪ್ಪರ. ಸಾಗರ ಸುತ್ತಮುತ್ತ ಮತ್ತು ದೂರದ ಗೋಕರ್ಣ ಮತ್ತಿತರ ಕಡೆಗಳಿಂದಲೂ ವೈದಿಕರು, ವೇದ ವಿದ್ವಾಂಸರು ಬಂದಿದ್ದರು. ಏಳೂ ದಿನಗಳು ಬೆಳಗಿನಿಂದ ಸಂಜೆಯ ತನಕ ಹೋಮ, ಹವನ, ಜಪ, ಅನುಷ್ಠಾನ, ಪಾರಾಯಣ, ಪುರಾಣ, ಭಜನೆ, ಕೀರ್ತನೆ ಮುಂತಾದವುಗಳು ನಡೆಯುತ್ತಿದ್ದವು. ಗುರು dattathreya ಶ್ರೀಪಾದರಾಯ ಈ ಭಜನೆಯಂತೂ ಸದಾ ಅನುರಣಿತ. ಇವೆಲ್ಲವುಗಳೊಡನೆ ಪುಟ್ಟ ಪುಟ್ಟ ಮಕ್ಕಳಿಂದ ವಯೋವೃದ್ಧ ಮಾತೆಯರು ಕೂಡ ಮೃದು ಮಧುರ ಹಾಡುಗಳನ್ನು ಹಾಡುತ್ತಿದ್ದರು. ಅವಾಗಿನ್ನೂ ಹನ್ನೆರಡು ವರ್ಷದ ಹುಡುಗಿಯಾಗಿದ್ದ ಪ್ರಭಾವತಿ ಗುರುಗಳ ಮುಂದೆ ಹಾಡಿ ಅವರ ಕೃಪಾಶೀರ್ವಾದ ಪಡೆದು ಪುಳಕಿತರಾದುದನ್ನು ಈಗಲೂ ನೆನಪು ಮಾಡಿಕೊಳ್ಳುತ್ತಾರೆ. ಗುರುಗಳ ಎದುರಿಗೆ ಹಾಡಿದ ನೀವೇ ಪುಣ್ಯವಂತೆ ಎಂದರೆ ಈಗಲೂ ಕೃತಜ್ಞತೆಯಿಂದ ಆ ಸಾಕ್ಷಾತ್ ದತ್ತಾವತಾರಿಗೆ ನಮಿಸಿ ಬಾಗುತ್ತಾರೆ. ಪ್ರತಿದಿನ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು, ನಿತ್ಯ ಪ್ರವಚನ, ಭಜನೆ, ಉತ್ಸವ, ಹಾಗೆ ತಿಂಡಿ ಊಟ ಎಲ್ಲವೂ ಶಿಸ್ತಿನಿಂದ ಕೂಡಿರುತ್ತಿತ್ತು. ತುಂಬಾ ಶಿಸ್ತು. ಸೇವೆಗೆ ಹೆಸರುವಾಸಿಯಾದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಈ ಎಲ್ಲ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಯಶಸ್ವಿಯಾಗಿ ಆ ಏಳು ದಿನಗಳ ಜಯಂತ್ಯುತ್ಸವವನ್ನು ನಡೆಸಿಕೊಟ್ಟರು. ಈ ಸಪ್ತಾಹದ ನಡುವೆಯೇ ಅಂದರೆ ಶುದ್ಧ ಏಕಾದಶಿಯಂದು ಶ್ರೀಧರರು ಮಕ್ಕಳಿಂದ ವೃದ್ಧರಿಗೂ ಅರ್ಥವಾಗುವಂತೆ ಗೀತೆಯ ಮಹತ್ವ ಮತ್ತು ಸಾರಾಂಶವನ್ನು ವಿವರಿಸಿದರು.
ಸೇರಿದ್ದ ಎಲ್ಲರೂ ಸಾಮೂಹಿಕವಾಗಿ ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಪಾರಾಯಣ ಮಾಡಿದರು. ಅಂದು ಎಲ್ಲರಿಗೂ ಊಟದ ಬದಲಾಗಿ ಫಲಾಹಾರದ ವ್ಯವಸ್ಥೆ ಇತ್ತು. ಇದು ಈಗಲೂ ಶ್ರೀ shridhara ಶ್ರೀದತ್ತ ಮಂದಿರಗಳಲ್ಲಿ ತಪ್ಪದೆ ಆಚರಣೆಯಲ್ಲಿದೆ. ಮೊಸರಲ್ಲಿ ಕಲ್ಲು. ಎಲ್ಲ ಶುಭ ಕೆಲಸಗಳಲ್ಲಿಯೂ ಒಂದೊಂದು ಕೆಡುಕುಗಳು ಸಂಭವಿಸುತ್ತಲೇ ಇರುತ್ತದೆ. ಇಲ್ಲಿಯೂ ಹಾಗೆ. ಆವಾಗ ಧಾನ್ಯ ನಿಯಂತ್ರಣದ ಕಾಲ. ಇಪ್ಪತ್ತೈದಕ್ಕಿಂತ ಹೆಚ್ಚು ಜನರು ಒಂದೇ ಕಡೆ ಸೇರುವಂತೆ ಇರಲಿಲ್ಲ. ಇಲ್ಲಾದರೂ ಪ್ರತಿದಿನ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು. ಸರ್ಕಾರದವರೇನೋ ಸಮಿತಿಯವರಿಗೂ ಸೂಚನೆ ಕೊಟ್ಟಿದ್ದರು. ಇದನ್ನು ಗುರುಗಳ ಗಮನಕ್ಕೂ ತರಲಾಯಿತು. ಗುರುಗಳಾದರೂ ಎಂದಿನ ಸಮಾಧಾನದಿಂದಲೇ, ತಮ್ಮಂದಿರ, ದೇವರು ಕಾಪಾಡುತ್ತಾನೆ, ಭಯ ಪಡಬೇಕಾಗಿಲ್ಲ ಎಂದರು. ಸರಿ, ಮರುದಿನವೇ ಶಿವಮೊಗ್ಗದಿಂದ ಮೇಲಧಿಕಾರಿಗಳು ಬಂದರೆ ಏನು ಶಿಕ್ಷೆ ಕಾದಿದೆಯೋ ಎಂಬ ಆತಂಕ ಸಮಿತಿಯವರಲ್ಲಿ ಮಡುಗಟ್ಟಿತ್ತು. ಅಂದೂ ಭಗವಾನರು ಶಾಂತಚಿತ್ತರಾಗಿಯೇ ಇದ್ದರು. ನಿರೀಕ್ಷೆಯಂತೆ ಮೇಲಧಿಕಾರಿಗಳು ಬಂದರು. ಪ್ರಮುಖರಲ್ಲಿ ಒಬ್ಬರಾದ ಮೃತ್ಯುಂಜಯರಾವ್ ಬಾಪಟ್ ಅವರು ಆ ಅಧಿಕಾರಿಗಳಿಗೆ ದತ್ತ ಜಯಂತಿಯ ಕಾರ್ಯಕ್ರಮದ ವಿವರಗಳನ್ನೆಲ್ಲ ತಿಳಿಸಿ ಭಗವಾನರ ಬಳಿ ಅವರನ್ನು ಕರೆದುಕೊಂಡು ಹೋದರು. ಎಂದಿನಂತೆ ಸಂಜೆಯ ಸ್ನಾನಾಹ್ನಿಕಗಳನ್ನು ಮುಗಿಸಿದ shridhara ರು ದರ್ಶನ ಕೊಡುವ ಸ್ಥಳದಲ್ಲಿ ಆಸೀನರಾದರು. ತೇಜಃ ಪುಂಜದ ಶಾಂತತೆಯೇ ಮೈವೆತ್ತಂತಿದ್ದ ಶ್ರೀ shridhara ರ ಮುಖವನ್ನು ನೋಡಿದ್ದೇ ತಡ ಆ ಅಧಿಕಾರಿಗಳು ತಬ್ಬಿಬ್ಬಾಗಿ ಮಾತೇ ಹೊರಡದೆ ಗುರುಗಳ ಕಾಲಿಗೆ ಎರಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಆಗ ಗುರುಗಳೇ ಮುಂದಾಗಿ, ಏನು ಎಲ್ಲ ಕ್ಷೇಮವೇ? ಇಲ್ಲಿಯ ಉತ್ಸವದ ದರ್ಶನಕ್ಕಾಗಿ ಬಂದಿರುವಿರೋ ಅಥವಾ ಇನ್ನೇನಾದರೂ ಕಾರ್ಯವಿದೆಯೋ ಎಂದು ಮೃದು ಮಧುರವಾಗಿ ಕೇಳಿದರು. ಮತ್ತೆ ಮತ್ತೆ ಕೇಳಿದರೂ ಅವರಿಂದ ಮಾತೇ ಬರಲಿಲ್ಲ. ಗುರುಗಳೇ ಮುಂದುವರಿಸಿ, ನೀವು ಕಾನೂನಿನ ಪರಿಪಾಲನೆಗಾಗಿ ಬಂದಿರಬಹುದು. ನೋಡಿ, ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಊಟ ಮಾಡುವುದನ್ನೇ ಇಲ್ಲಿಗೆ ತಂದು ಒಟ್ಟುಗೂಡಿಸಿ ಊಟ ಮಾಡುತ್ತಾರೆ ಅಷ್ಟೆ. ಅಥವಾ ಇಲ್ಲಿ ಊಟ ಮಾಡಿದವರು ಮನೆಯಲ್ಲಿ ಮತ್ತೆ ಊಟ ಮಾಡಲಾರರು ಎಂದರು. ಗುರುಗಳ ಮಾತಿಗೆ ಮೂಕರಾದ ಆ ಅಧಿಕಾರಿಗಳು ಗುರುಗಳ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡುವಂತೆ sagara ದ ಅಧಿಕಾರಿಗಳಿಗೂ ತಿಳಿಸಿ ಗುರುಗಳಿಗೆ ಮತ್ತೊಮ್ಮೆ ನಮಸ್ಕರಿಸಿ ಆಶೀರ್ವಾದ ಪಡೆದು ಬಂದ ದಾರಿಯಂತೆಯೇ ಅಲ್ಲಿಂದ ತೆರಳಿದರು. ಇದಾದ ಕೆಲವೇ ದಿನಗಳಲ್ಲಿ ಈ ಧಾನ್ಯ ನಿಯಂತ್ರಣ ಕಾಯ್ದೆ ಇಡೀ ಭಾರತದಲ್ಲಿಯೇ ರದ್ದಾಯಿತು.
ಓಂ ಶ್ರೀ ಶ್ರೀಧರಾಯ ನಮಃ.